Hi friends, ಎಲ್ಲರಿಗೂ ನಮಸ್ಕಾರ. Welcome back to my YouTube channel Tasty Tales by Mala. ನಾವು ಇವತ್ತು ಸಿಂಪಲ್ ಆ್ಯಂಡ್ ಟೇಸ್ಟಿ ಅಂತ ಸ್ವೀಟ್ ಆಗಿರುವಂತಹ ಸಬ್ಬಕ್ಕಿ ಪಾಯಸನ ನಾವು ಹೇಗೆ ಮಾಡೋದು ಅಂತ ಈ ವಿಡಿಯೋಲಿ ನೋಡೋಣ. ಈ ಸಬ್ಬಕ್ಕಿ ಪಾಯಸ ದೇಹಕ್ಕೆ ತುಂಬ ತಂಪನ್ನು ಕೊಡುತ್ತೆ ಮತ್ತು ಇದರಿಂದ ತುಂಬ ಆರೋಗ್ಯಕ್ಕೆ ಕೂಡ ಹೆಲ್ತಿಯನ್ನು ಕೊಡುತ್ತೆ. ಮಾಡೋದು ಕೂಡ ಅಷ್ಟೇ ಸುಲಭ. ಹಾಗಾದರೆ ಬನ್ನಿ ಈ ಸಬ್ಬಕ್ಕಿ ಪಾಯಸ ಮಾಡೋದು ಹೇಗೆ ಅಂತ ಈ ವಿಡಿಯೋಲಿ ನೋಡೋಣ. ಮೊದಲಿಗೆ ನಮ್ಮ ವಿಡಿಯೋ ಯಾರಾದರೂ ಮೊದಲನೇ ಸಲ ನೋಡ್ತಿದ್ರೆ ನಮ್ಮ ವಿಡಿಯೋನ ಲೈಕ್ ಮಾಡಿ, ಮರ್ತೋಗ್ತೀರಾ ಸಬ್ಸ್ಕ್ರೈಬ್ ಮಾಡಿ. ನಿಮಗೆ ಏನಾದರೂ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ನಮಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಹಾಗಾದರೆ ಬನ್ನಿ ಇದಕ್ಕೆ ಬೇಕಾಗುವ ಪದಾರ್ಥಗಳೇನು ಅಂತ ಈ ವಿಡಿಯೋಲ್ಲಿ ನೋಡೋಣ. ಮೊದಲಿಗೆ ಸಬ್ಬಕ್ಕಿ ಪಾಯಸ ಮಾಡೋದಕ್ಕೆ ಶಾವಿಗೆ ಒಂದು ಸ್ವಲ್ಪ ತೊಗೊಂಡಿದ್ದೀನಿ. ಇದು ಆಪ್ಷನಲ್ಲು, ಹಾಕಿದ್ರೆ ಒಳ್ಳೆ ಟೇಸ್ಟ್ ಕೊಡುತ್ತೆ. ಅದಕ್ಕೆ ಸ್ವಲ್ಪನೇ ತೊಗೊಂಡು ಒಂದು ಕಾಲು ಕಪ್ಪಷ್ಟು ಶಾವಿಗೆ ತೊಗೊಂಡು ಒಂದು ಅರ್ಧ ಟೀ ಸ್ಪೂನಷ್ಟು, ಕಾಲು ಟೀ ಸ್ಪೂನಷ್ಟು ತುಪ್ಪನ ಸೇರಿಸ್ಕೊಂಡು ಈಗ ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಯಾಕಂದರೆ ನೀವು ಆಲ್ರೆಡಿ ಫ್ರೈಡ್ ತೊಗೊಂಡಿದ್ರೆ ನಿಮಗೇನು ಫ್ರೈ ಮಾಡೋ ಅವಶ್ಯಕತೆ ಇಲ್ಲ. ನಾನು ಈ ನಾರ್ಮಲ್ ತೊಗೊಂಡಿದ್ದೀನಿ. ಸೊ ಅದಕ್ಕೆ ಲೈಟಾಗಿ ಸ್ವಲ್ಪ ಗೋ ಗೋಲ್ಡನ್ ಬ್ರೌನ್ ಕಲರ್ ಬರೋವರೆಗೂ ಫ್ರೈ ಮಾಡಿಕೊಂಡು ಇವಾಗ ಇದೆಲ್ಲ ಫ್ರೈ ಆದಮೇಲೆ ಇದನ್ನು ಸೈಡ್ಗೆ ಇಟ್ಕೋಬೇಕು. ಅಲ್ಲಿವರೆಗೂ ಇದನ್ನು ಲೋ ಫ್ಲೇಮಲ್ಲಿ ಇಟ್ಕೊಂಡು ಫ್ರೈ ಮಾಡ್ಕೊಳ್ಳಿ. ನೋಡಿ, ಹೈ ಫ್ಲೇಮ್ ಇಟ್ಕೊಂಡ್ಬಿಟ್ರೆ ಸೀದೋಗುತ್ತೆ. ಸೊ ಇದೆಲ್ಲ ನೋಡಿ ಕಲರೆಲ್ಲ ಚೇಂಜ್ ಆಯ್ತಲ್ಲ, ಇದು ಸೈಡ್ಗೆ ಇಟ್ಕೊಂಡು ಇವಾಗ ಪಾಯಸ ಮಾಡೋದಕ್ಕೆ ಒಂದು ಬ ಪಾತ್ರೆ ತೊಗೊಂಡು ನೋಡಿ ಸಬ್ಬಕ್ಕಿನ ನಾನು one one and half hour ನೆನೆಸಿಟ್ಕೊಂಡಿದ್ದೀನಿ. ನೆನೆಸಿಟ್ಕೊಂಡು ಒಂದು ಮುಕ್ಕಾಲು ಗ್ಲಾ ಗ್ಲಾಸಷ್ಟು ವಾಟರ್ನ ಚೆನ್ನಾಗಿ ಈ ಥರ ಬಾಯ್ಲ್ ಮಾಡ್ಕೋಬೇಕು. ತುಂಬ ಚೆನ್ನಾಗಿ ಬಾಯ್ಲ್ ಮಾಡಬೇಕು. ಆ ಟೈಮಲ್ಲೇ ನಾವೀಗ ಸಬ್ಬಕ್ಕಿನ ಸೇರಿಸ್ಕೋಬೇಕಾಗತ್ತೆ. ನೋಡಿ, ಸಬ್ಬಕ್ಕಿ ಹೇಗೆ ನೆನೆಸ್ಬೇಕು ಅಂದರೆ ತುಂಬ ಚಿಕ್ಕದು ಸಬ್ಬಕ್ಕಿ ಇದ್ದರೆ ಒಂದು ಒನ್ ಅವರ್ ನೆನೆಸಿದ್ರೆ ಸಾಕು. ತುಂಬ ದೊಡ್ಡ ದೊಡ್ಡವು ಏನಾದರೂ ಸಬ್ಬಕ್ಕಿಗಳಿದ್ರೆ ಒಂದು ಟೂ ಅವರ್ಸ್ ನೆನೆಸ್ಕೊಳ್ಳಿ. ನಾನು ಮೀಡಿಯಮ್ ಸೈಜ್ ಇತ್ತು, ಅದಕ್ಕೆ ನಾನು ಒನ್ ಆ್ಯಂಡ್ ಹಾಫ್ ಅವರ್ ನೆನೆಸಿಟ್ಕೊಂಡಿದ್ದೀನಿ. ನಿಮ್ಮ ಸಬ್ಬಕ್ಕಿ ಸೈಜ್ ನೋಡಿಕೊಂಡು ಎಷ್ಟು ಅವರ್ ನೆನೆಸ್ಬೇಕು ಅಂತ ನೋಡ್ಕೊಳ್ಳಿ. ಟೂ ಅವರ್ಸ್ ಆದಮೇಲೆ ಅಥವಾ ಒಂದು ಸ್ವಲ್ಪ ನೆಂದ ಮೇಲೆ ಇದನ್ನು ಮುಟ್ಟಿ ನೋಡಿದ್ರೆ ಸ್ವಲ್ಪ ಸಾಫ್ಟ್ ಆಗಬೇಕು. ಆ ಟೈಮಲ್ಲಿ ಸಬ್ಬಕ್ಕಿ ನೆಂದಿದೆ ಅಂತ ನೋಡಿ ನಾವು ಆವಾಗ ಸೈಡ್ಗೆ ಇಟ್ಕೊಂಡು ಪಾಯಸಕ್ಕೆ ರೆಡಿ ಅಂತ. ಇವಾಗ ನೋಡಿ, ನಾನು ಮುಕ್ಕಾಲು ಗ್ಲಾಸಷ್ಟು ನೀರು ತೊಗೊಂಡಿದ್ನಲ್ಲ, ಅದೇ ಮುಕ್ಕಾಲು ಗ್ಲಾಸಷ್ಟು ನಾನು ಹಾಲನ್ನು ತೊಗೊಂಡು ಇಟ್ಕೊಂಡಿದ್ದೀನಿ. ನಾನು ಕಾಯಿಸಿ ತಣ್ಣಗೆ ಮಾಡಿರೋ ಹಾಲನ್ನು ತೊಗೊಂಡಿದ್ದೀನಿ. ನೋಡಿ, ಇವಾಗ ಎಲ್ಲನೂ ಒಂದ್ಸರಿ ಚೆನ್ನಾಗಿ ಕಲಿಸ್ಕೊಳ್ಳಿ. ನೋಡಿ, ಸಬ್ಬಕ್ಕಿನ ಕುಕ್ಕರ್ಗೆ ಹಾಕಿ ಬೇಯಿಸ್ಬಿಡಬೇಡಿ, ಫುಲ್ ಸಾಫ್ಟ್ ಆಗಿಬಿಡುತ್ತೆ ಮತ್ತು ಚೆನ್ನಾಗಿರೋದಿಲ್ಲ. ಸೊ ಹೀಗೆ ಪಾತ್ರೆಯಲ್ಲಿ ಎರಡೆರಡು ನಿಮಿಷ ಸಾಕು, ಫುಲ್ ಟ್ರಾನ್ಸ್ಪರೆಂಟ್ ಆಗಿಬಿಡುತ್ತೆ ಸಬ್ಬಕ್ಕಿ. ಈ ಟೈಮಲ್ಲಿ ನಾವಿವಾಗ ಸ್ಯಾಫ್ರನ್ ಅಂತ ತೊಗೊಂಡಿದ್ದೀವಿ.
ಈ ಟೈಮಲ್ಲಿ
ನಾವು ಸ್ಯಾಫ್ರನ್ ಅಥವಾ ಕೇಸರಿನ ತೊಗೊಂಡು ನಾವು ಇವು ಬಿಸಿ ಹಾಲಲ್ಲಿ ಒಂದು ಸ್ವಲ್ಪ ಹಾಕಿ ಮಿಕ್ಸ್ ಮಾಡಿಕೊಂಡು ಇವಾಗ ಸಬ್ಬಕ್ಕಿ ಚೆನ್ನಾಗಿ ಬೆಂದಿದೆ. ಈ ಟೈಮಲ್ಲಿ ಅದನ್ನು ಸೇರಿಸ್ಕೊಂಡು ಚೆನ್ನಾಗಿ ಒಂದ್ಸರಿ ಕಲಿಸ್ಕೊಳ್ಳಿ. ಇದು medium flame to low flame adjust ಮಾಡ್ಕೊಳ್ಳಿ. ಇವಾಗ ಬಾದಾಮಿ ಪೌಡರ್ನ ನಾನು ಇದರಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ. ನಾನು ವೀಡಿಯೋಲ್ಲಿ ಆಲ್ರೆಡಿ ತೋರಿಸಿದ್ದೀನಿ ಬಾದಾಮಿ ಪೌಡ್ರನ್ನ ಹೇಗೆ ಮಾಡೋದು ಅಂತ, ಅದನ್ನು ನೋಡಿ ಒಂದ್ಸರಿ ಇದನ್ನು ಮಾಡ್ಕೊಳ್ಳಿ.
ನಿಮಗೆ ಬೇಕು ಅಂದರೆ ಔಟ್ಸೈಡಿಂದನೂ ತೊಗೊಂಬಂದು ಹಾಕ್ಕೋಬೋದು, ಬಟ್ ಮನೇಲಿ ಮಾಡಿದ್ರೆ ತುಂಬ ಹೆಲ್ತಿ. ನಾನು ಶುಗರ್ನ ಒಂದು ಹಾಫ್ ಕಪ್ಪು ತೊಗೊಂಡಿದ್ದೀನಿ. ಮತ್ತು ನಾನು ಶಾವಿಗೆನೂ ಕೂಡ ರೋಸ್ಟ್ ಮಾಡಿರೋದು ಇದಕ್ಕೆ ಸೇರಿಸ್ಕೊಂಡು ಎಲ್ಲನೂ ಒಂದ್ಸರಿ ಚೆನ್ನಾಗಿ ಕಲಿಸ್ಕೊಳ್ತಾ ಇದ್ದೀನಿ. ನೀವು ಸಕ್ಕರೆ ನೋಡ್ಕೊಂಡು ಅಡ್ಜಸ್ಟ್ ಮಾಡ್ಕೊಳ್ಳಿ. ನನಗೆ ಹಾಫ್ ಕಪ್ ಆದರೆ ಸರಿ ಹೋಯಿತು. ನೀವು ಟೇಸ್ಟ್ ನೋಡಿಕೊಂಡು ನೀವು ಇನ್ನೂ ಸಿಹಿ ತಿನ್ನೋರಾದರೆ ಇನ್ನು ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಇವಾಗೆಲ್ಲ ಆಗಿದೆಯಲ್ವ, ಇದನ್ನು ಸ್ಟವ್ ಆಫ್ ಮಾಡಿಬಿಟ್ಟು ಮುಚ್ಚಿಬಿಟ್ಟು ಸೈಡ್ಗೆ ಇಟ್ಬಿಟ್ಟು ಇವಾಗ ನಾನು ಒಂದು ಬಾಣಲಿಯಲ್ಲಿ ಒಂದು ಒಂದು ಟೇಬಲ್ ಸ್ಪೂನಷ್ಟು ತುಪ್ಪನ ಸೇರಿಸ್ಕೊಳ್ತಾ ಇದ್ದೀನಿ. ಮತ್ತು ಇದಕ್ಕೆ ನಾನು ಒಣದ್ರಾಕ್ಷಿನೂ ಮತ್ತು ಗೋಡಂಬಿನ ಒಂದೊಂದಾಗಿ ಸೇರಿಸ್ಕೊಳ್ತಾ ಇದ್ದೀನಿ. ನಾನು ಬ್ಲ್ಯಾಕ್ ಒಣದ್ರಾಕ್ಷಿ ತೊಗೊಂಡಿದ್ದೀನಿ. ಅದನ್ನು ಎಲ್ಲನೂ ಚೆನ್ನಾಗಿ ಫ್ರೈ ಮಾಡ್ಕೊಂಡು ಸೈಡ್ಗೆ ಇಟ್ಕೊಂಡು ಇವಾಗ ಕ್ಯಾಶ್ಯೂಸ್ನ ಸೇರಿಸ್ಕೊಂಡು ಸೈಡ್ಗೆ ಇಟ್ಕೊಳ್ತಾ ಇದ್ದೀನಿ. ಇವಾಗ ಇದನ್ನು ನಾವು ಸಬ್ಬಕ್ಕಿ ಪಾಯಸ ಮೇಲೆ ಅದರ ಒಂದು ಮೇ ಇದ್ರ ಮೇಲೆ ಎಲ್ಲನೂ ಡ್ರೈ ಫ್ರೂಟ್ಸ್ನ ಸೇರಿಸ್ಕೊಂಡು ಚೆನ್ನಾಗಿ ತಿನ್ನೋವಾಗ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ನಿಮ್ಗೆ ಮೊದಲೇ ಬೇಕು ಅಂದರೆ ಫಸ್ಟ್ ಟೈಮ್ ಕೂಡ ಹಾಕ್ಕೊಂಡು ಸೈಲೆಂಟ್ ನೀಟಾಗಿ ಇದನ್ನು ಸರ್ವ್ ಮಾಡ್ಕೋಬೋದು. ಸೊ ಹಾಗಾದರೆ ಈ ಸಬ್ಬಕ್ಕಿ ನಿಮ್ಮ ಪಾಯಸ, ಈ ಸಬ್ಬಕ್ಕಿ ಪಾಯಸ ನಿಮ್ಗೆ ಏನಾದರೂ ಇಷ್ಟ ಆಯಿತು ಅಂದರೆ ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮರ್ತೋಗಬೇಡಿ. Thanks for watching.